ವಿಮಾನ ಪ್ರಯಾಣದ ವೇಳೆ WiFi ಬಳಸುವಂತೆ ಅವಕಾಶವನ್ನ ಪ್ರಯಾಣಿಕರಿಗೆ ವಿಮಾನಯಾನ ಸಂಸ್ಥೆ ನೀಡಲು ಮುಂದಾಗಿದೆ. ಅದಕ್ಕೆ ಏರ್ ಇಂಡಿಯಾ ವಿಮಾನಯಾನ ಸಂಸ್ಥೆ ಸಾಕ್ಷಿಯಾಗಿದೆ. ಪ್ರಸ್ತುತ ಜಗತ್ತೇ ಇಂಟರ್ನೆಟ್ ಇಲ್ಲದೆ ಮುನ್ನಡೆಯುವುದು ಅಸಾಧ್ಯ. ಇಂಟರ್ನೆಟ್ ಒಂದಿದ್ರೆ ಆಕಾಶದಲ್ಲೂ ಪ್ರಯಾಣದ ವೇಳೆ ಕೆಲಸ ಮಾಡಬಹುದು ಎಂಬುದಕ್ಕೆ ಈಗ ಏರ್ ಇಂಡಿಯಾ ಸಂಸ್ಥೆ WiFi ಆಯ್ಕೆಯನ್ನ ನೀಡುತ್ತಿದೆ. ಈಗಾಗಲೇ ದೆಹಲಿಯಿಂದ ಲಂಡನ್ಗೆ ಪ್ರಯಾಣಿಸುವ A350 ವಿಮಾನದಲ್ಲಿ ತನ್ನ ಪ್ರಯಾಣಿಕರಿಗೆ WiFi ಸೇವೆಯನ್ನ ನೀಡಿದೆ. ಆ ಮೂಲಕ WiFi ಸೇವೆ ಒದಗಿಸಿದ ಮೊದಲ ವಿಮಾನವಾಗಿ ಗುರುತಿಸಿಕೊಂಡಿದೆ. ಏರ್ ಇಂಡಿಯಾ ದೆಹಲಿ ಮತ್ತು ಲಂಡನ್ ವಿಮಾನ ನಿಲ್ದಾಣದ ನಡುವೆ ಸಂಚರಿಸುವಂತಹ A350-900 ವಿಮಾನದಲ್ಲಿ WiFi ಸೇವೆ ಪ್ರಾರಂಭಿಸಿರುವುದಾಗಿ ತಿಳಿಸಿದೆ. ಇದೊಂದು ಮಹತ್ವಾಕಾಂಕ್ಷೆಯ ಪರಿವರ್ತನೆಯ ಪ್ರಯಾಣ ಎಂದು ಕರೆದಿದೆ. ಈ ಮಾರ್ಗದಲ್ಲಿ ದಿನಕ್ಕೆ 2 ಬಾರಿ ವಿಮಾನವು ಸಂಚರಿಸುತ್ತದೆ. ಏರ್ ಇಂಡಿಯಾ ಸಂಸ್ಥೆ ಟಾಟಾ ಗ್ರೂಪ್ ಒಡೆತನಕ್ಕೆ ಸೇರಿದೆ. A350 ವಿಮಾನದಲ್ಲಿ 28 ಖಾಸಗಿ ಸೀಟನ್ನ ಹೊಂದಿದೆ. ಪ್ರೀಮಿಯಂ ಎಕಾನಮಿಯಲ್ಲಿ 24 ಸೀಟ್ಗಳಿವೆ. ಇನ್ನು ಎಕಾನಮಿಯಲ್ಲೂ 24 ಸೀಟ್ಗಳಿವೆ. ಏರ್ ಟು ಗ್ರೌಂಡ್ ಮತ್ತು ಉಪಗ್ರಹಗಳ WiFi ಮೂಲಕ ಸ್ಮಾರ್ಟ್ ಫೋನ್ ಕಾರ್ಯನಿರ್ವಹಿಸುತ್ತದೆ. ನೆಲದ ಮೇಲಿರುವಂತಹ ಸೆಲ್ ಟವರ್ಗಳಿಂದ ವಿಮಾನಗಳಿಗೆ WiFi ಸೇವೆ ಒದಗಿಸುತ್ತದೆ.